ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಈ ಒಂದು ವಿಡಿಯೋದಲ್ಲಿ ಅತ್ಯಂತ ಪ್ರಮುಖವಾದಂಥ ಮಾಹಿತಿ 19,000 ಶಿಕ್ಷಕರ ನೇಮಕಾತಿ ಅಧಿಸೂಚನೆಗೆ ಸಂಬಂಧಪಟ್ಟಂತೆ HSTR ಹಾಗೆ GPSTR, HSTR ಹಾಗೆ GPSTRಗೆ ಸಂಬಂಧಪಟ್ಟಂಥ ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ, ಶೈಕ್ಷಣಿಕ ವಿದ್ಯಾರ್ಹತೆ ಏನು, ವಯೋಮಿತಿ ಯಾವ ಯಾವ ರೀತಿಯಾಗಿದೆ, ಪರೀಕ್ಷಾ ವಿಧಾನ ಯಾವ ರೀತಿಯಾಗಿ ಪರೀಕ್ಷಾ ವಿಧಾನ ಇರುತ್ತೆ, ಜೊತೆಗೆ ವೇತನ ಶ್ರೇಣಿ ಏನು, ಹಾಗೆ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಷಯಗಳು ಯಾವುವು, ಅಂದರೆ ಪತ್ರಿಕೆಗಳು ಯಾವೆಲ್ಲ ಪತ್ರಿಕೆಗಳು ಬರ್ತವೆ, ಎಷ್ಟು ಅಂಕಗಳಿಗೆ ಬರ್ತವೆ, ಸೊ ಯಾವ ರೀತಿಯಾಗಿ ನಾವು ಸ್ಟಡಿಯನ್ನು ಮಾಡಬೇಕು. ಸೊ ಇಷ್ಟಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ HSTR ಮತ್ತು GPSTRಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಈ ಮಾಹಿತಿಗಳು ನಿಮಗೆ ತಿಳ್ಕೊಳ್ಳಬೇಕಾಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಈ ಮಹತ್ವಪೂರ್ಣ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ತರಗತಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ಟೇಟಸಲ್ಲಿ ಹಾಕೊಳ್ಳಿ, ಹಾಗೆ ಲೈಕನ್ನು ಕೊಡಿ ಅಂತ ಹೇಳ್ತಾ ಸೊ ನೇರವಾಗಿ ನನ್ನ ತರಗತಿ ಹೋಗೋಣ. ಅದಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ KR Tutorials ಕಡೆಯಿಂದ TET ಆಗಿರಲಿ, ಹಾಗೆ PST ಆಗಿರಲಿ, ಹಾಗೆ GPSTR, HSTR ತರಗತಿಗಳು ಪ್ರಾರಂಭವಾಗಿದೆ. ಸೊ ಓನ್ಲಿ TET ಬೇಕು ಅಥವಾ ಓನ್ಲಿ PST ಬೇಕು ಅಂದರೆ 999 ರೂಪಾಯಿ ಇರುತ್ತೆ. ಇಲ್ಲ ನಮಗೆ GPSTR, HSTR, TET, PST ಎಲ್ಲ ತರಗತಿಗಳು ಒಟ್ಟಾರೆಯಾಗಿ ಬೇಕು, ಒಳ್ಳೆ ಅಂದರೆ it means ಎಲ್ಲವನ್ನು ಒಳಗೊಂಡಂಥ ಪ್ಯಾಕೇಜ್, ಕಾಂಬೋ ಪ್ಯಾಕೇಜ್ ಬೇಕು ಅಂದರೆ ಅದು 1 ಇಯರ್ಗೆ ಇರುತ್ತೆ, ನಿಮಗೆ 3000 ರೂಪಾಯಿ ಇರುತ್ತೆ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ 4 ಕೋರ್ಸ್ಗಳು ನಿಮಗೆ ಸಿಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕಿಸಿ, ಅಥವಾ ನೀವು ನೇರವಾಗಿ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲೇ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೋದು. ಜೊತೆಗೆ ಅಲ್ಲೇ ನಿಮಗೆ ಡೆಮೋ ಕ್ಲಾಸಸ್ ಇದೆ, ಡೆಮೋ ಕ್ಲಾಸಸ್ಸನ್ನು ನೋಡಿಕೊಂಡು ಆನಂತರ ನಮ್ಮ ತರಗತಿಗೆ ಅಲ್ಲೇ ನೀವು ಬೈ now ಅಂತ ಬರುತ್ತೆ, ಬೈ ನೌವನ್ನು ಕ್ಲಿಕ್ ಮಾಡ್ಕೊಂಡು ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಹಾಗೆ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ ನಮ್ಮದು. ಸೊ ಅಲ್ಲಿ ಜಾಯಿನ್ ಆದರೆ ನಿಮಗೆ HSTR, GPSTR, PST, TETಗೆ ಸಂಬಂಧಪಟ್ಟಂಥ ಓಲ್ಡ್ ಕ್ವಶನ್ ಪೇಪರ್ಗಳು ಸಿಗುತ್ತೆ ಅಂತ ಹೇಳ್ತಾ ಸೊ ನೇರವಾಗಿ ಹೋಗೋಣ. ಮೊದಲಿಗೆ ಈ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ಏನು ಬೇಕು, HSTR ಮತ್ತು GPSTR ನೋಡಿ ಎರಡೂ ಕೂಡ ಅಟ್ ಎ ಟೈಮ್ ಹೇಳೋದ್ರಿಂದ ನಿಮಗೆ ಒಂದಿಷ್ಟು ಅನೇಕ ರೀತಿಯ ಗೊಂದಲಗಳಿಗೆ ನಿಮಗೆ ಉತ್ತರ ಸಿಗುತ್ತೆ. ಜೊತೆಗೆ ನೀವು ಮತ್ತೊಂದು ವಿಡಿಯೋ ನೋಡುವಂಥ ಅವಶ್ಯಕತೆ ಇಲ್ಲ, ಒಂದೇ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ HSTR and GPSTಗೆ ಸಂಬಂಧಪಟ್ಟಂಗೆ ಬರ್ತಾ ಹೋಗುತ್ತೆ. ನೋಡಿ, ಮೊದಲಿಗೆ GPSTಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಯಾವೆಲ್ಲ ರೀತಿಯ ಕ್ವಾಲಿಫಿಕೇಶನ್ ಆಗಿರಬೇಕು ನೋಡಿ. ಇಲ್ಲಿ ಕಂಪಲ್ಸರಿಯಾಗಿ ಡಿಗ್ರಿ B.Ed ನೋಡಿ, ಡಿಗ್ರಿ ಕೆಲವೊಂದು ಏನಾಗಿರುತ್ತೆ ಅಂದ್ರೆ ಕೆಲವರು ಡಿಗ್ರಿ B.Ed ಮಾಡಿರ್ತಾರೆ ಅಥವಾ ಡಿಗ್ರಿ D.Ed ಅನ್ನು ಮಾಡಿರ್ತಾರೆ. ಸೊ ನೋಡಿ, ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದಾಗಿದ್ರು ಕೂಡ ಸಾಕು. ಅಂದ್ರೆ ಡಿಗ್ರಿ D.Ed ಆಗಿದ್ರು ಓಕೆ, ಅಥವಾ ಡಿಗ್ರಿ B.Ed ಆಗಿದ್ರು ಓಕೆ, ಓಕೆನಾ? Very very important. So ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ ಕೆಲವೊಮ್ಮೆ ಏನಾಗಿರುತ್ತೆ ಅಂದ್ರೆ ಕೆಲವ್ರದ್ದು ಡಿಗ್ರಿ D.Ed ಆಗಿರುತ್ತೆ, ಅಂದ್ರೆ D.Ed ಮಾಡ್ಕೊಂಡು ಆನಂತರ ಡಿಗ್ರಿ ಮಾಡ್ಕೊಂಡು ಆನಂತರ B.Ed ಮಾಡಿರ್ತಾರೆ, ಓಕೆನಾ? ಅವ್ರದ್ದು D.Ed ಆಗಿರುತ್ತೆ, ಜೊತೆಗೆ B.Ed ಆಗಿರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಒಂದಿಷ್ಟು ಕೀ ಪಾಯಿಂಟ್ ಇದೆ. ಜೊತೆಗೆ ಗಮನಿಸಬೇಕಾದಂಥ ಪ್ರಮುಖವಾದಂಥ ಒಂದಿಷ್ಟು ಮಾಹಿತಿ ಇದೆ. ನೋಡಿ, ಇಲ್ಲಿ ಏನಾಗಿರುತ್ತೆ ಅಂದರೆ ಫಾರ್ ಎಕ್ಸಾಂಪಲ್ ಏನಂತ ವಿದ್ಯಾರ್ಥಿ ಏನು ಮಾಡಿದ್ದಾನೆ, D.Ed ಮಾಡಿದ್ದಾನೆ, B.Ed ಮಾಡಿದ್ದಾನೆ. ಸೊ ಯಾರಿಗಿದು ಹೇಳ್ತಾರೆ ಅಂದರೆ D.Ed ಮತ್ತು B.Ed ಮಾಡಿರೋರಿಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾವುದ್ರ ಮೇಲೆ ಅಪ್ಲಿಕೇಶನ್ ಹಾಕಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ನನಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ D.Ed ಅಲ್ಲಿ ಏನಾಗಿರುತ್ತೆ, ಒಂದು 87% ತೊಗೊಂಡಿರ್ತಾನೆ, B.Ed ಅಲ್ಲಿ ಏನಾಗಿರುತ್ತೆ 82% ಬಂದಿರುತ್ತೆ. ಸೊ ನಿಮಗೆ B.Ed mention ಮಾಡೋಕ್ಕಂಥ ಅವಶ್ಯಕ ಏನೋ ಅದರಲ್ಲಿ ನೆಸೆಸಿಟಿ ಇಲ್ಲ, ಅಂದರೆ ಅದನ್ನೇ ಕಡ್ಡಾಯವಾಗಿ B.Ed ಇರಬೇಕು ಅನ್ನೋದೇನಿಲ್ಲ. ಸೊ D.Ed ಆಗಿರ್ಬೋದು ಅಂತ ಕೇಳೋದ್ರಿಂದ ನೀವು D.Ed ಅನ್ನು ಹಾಕುವಂತ ಉತ್ತಮ. ಅಂದರೆ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಡಿಗ್ರಿ ಪ್ಲಸ್ D.Ed ಅನ್ನು ಮೆನ್ಷನ್ ಮಾಡಿ, ಯಾಕೆಂದರೆ 87% ಇದೆ. ಇದರಿಂದ ಏನಾಗುತ್ತೆ, ಸೊ ನಿಮಗೆ ಎಲ್ಲರಿಗಿಂತ ಒಂದೆರಡು ಹೆಜ್ಜೆ ಮುಂದೆ ಇರ್ತೀರಿ ನೀವು, ಅರ್ಥ ಆಗ್ತಿದ್ರಲ್ಲ? ಸೊ ನೀವು 82 ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ನಿಮ್ಮ ಒಂದು ಪರ್ಸೆಂಟೇಜ್ ಮೆರಿಟ್ ಏನಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ಏನಾಗ್ತಾ ಹೋಗುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ನೀವು D.Ed ಆಗಿತ್ತು, D.Ed ಅಲ್ಲಿ ಹೆಚ್ಚು ಪರ್ಸೆಂಟೇಜ್ ಇದೆ, ಓಕೆ D.Ed ಅನ್ನೇ ಮೆನ್ಷನ್ ಮಾಡಿ. ಇಲ್ಲ B.Ed ಅಲ್ಲಿ ನಮ್ಮದು ಹೆಚ್ಚು ಪರ್ಸೆಂಟೇಜ್ ಇದೆ ಸರ್, B.Ed ಅನ್ನೇ ಮೆನ್ಷನ್ ಮಾಡ್ತೀವಿ ಅಂದರೆ okay, well and good. So ಇಲ್ಲಿ ನಿಮ್ಗೆ ಯಾವುದೇ ರೀತಿಯಾಗಿ ನಿಮಗೆ ನಾನು D.Ed ಹಾಕಿದ್ರೆ ನನಗೆ ಎಲ್ಲಿ ನನಗೆ ಪ್ರಮೋಷನ್ ಕೊಡೋದಿಲ್ವೋ ಅಥವಾ B.Ed ಹಾಕಿದ್ರೆ ಮಾತ್ರ ಪ್ರಮೋಷನ್ ಕೊಡ್ತಾರೋ ಅದೇನೂ ಇಲ್ಲ. ನೀವು ಸರ್ವಿಸಿಗೆ ಜಾಯ್ನ್ ಆದಮೇಲೆ ಸೊ ನೀವು ಆ್ಯಡನ್ನು ಮಾಡ್ಕೊಬೋದು, ನಿಮ್ಮ ಕ್ವಾಲಿಫಿಕೇಷನ್ಸನ್ನು ಎಂಟ್ರಿ ಮಾಡಿಸ್ಬೋದು SR ಬುಕ್ಕಲ್ಲಿ, ಅದು ನೋ ಡೌಟ್, ಅದಕ್ಕೇನು ಸಮಸ್ಯೆ ಏನಾಗಲ್ಲ. ಬಟ್ ಇಲ್ಲಿ ನೀವು ಗಮನಿಸಬೇಕಾದ್ರೆ ಮೊದಲಿಗೆ ಹುದ್ದೆಯನ್ನು ತಗೊಬೇಕು. ಆ ಹುದ್ದೆಯನ್ನು ತಗೋಬೇಕಂದ್ರೆ ಯಾವ್ದು ಹೈಯೆಸ್ಟ್ ಪರ್ಸೆಂಟೇಜ್ ಇರುತ್ತೆ ಅದನ್ನು ಹಾಕ್ತಾ ಹೋಗಿ, ವೆರಿ ವೆರಿ ಇಂಪಾರ್ಟೆಂಟ್. ಅರ್ಥ ಆಗ್ತಿಲ್ಲ? ಸೊ ಡಿಗ್ರಿ D.Ed ಅಥವಾ B.Ed ಆಗಿರ್ಬೇಕಾಗುತ್ತೆ. ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್, ಇಲ್ಲಿ ಡಿಗ್ರಿನಲ್ಲಿ ಏನ್ಬೇಕಂದ್ರೆ ಇದು ಅತ್ಯಂತ ಇಂಪಾರ್ಟೆಂಟ್. ಯಾಕೆಂದ್ರೆ GPSTR like KAS ಥರ ಆಗ್ಬಿಡುತ್ತೆ. KAS ಎಕ್ಸಾಮನ್ನು ಯಾವ ರೀತಿಯಾಗಿ ನಾವು ಫೇಸ್ ಮಾಡ್ತೀವಲ್ಲ ಒನ್ ಬೈ ಒನ್, ಅದೇ ರೀತಿ ಆಗ್ಬಿಡುತ್ತೆ. ನೋಡಿ, ಇಲ್ಲಿ ಡಿಗ್ರಿನಲ್ಲಿ ಮಿನಿಮಮ್ ಏನಾಗಿರ್ಬೇಕು, 50% ತೆಗೆದಿರಬೇಕು. ಯಾರು? GM ಮತ್ತು OBC. GM ಮತ್ತು OBC. OBC ಏನಂತಂದ್ರೆ ಇಲ್ಲಿ ಅಂದರೆ SC ST category 1 ವಿಕಲಚೇತರನ್ನ ಹೊರತುಪಡಿಸಿ ಯಾರೆಲ್ಲ ಬರ್ತಾರೆ ಅವರೆಲ್ಲ OBC ಬಂದ್ಬಿಡ್ತಾರೆ, ಅದಾಯ್ತಲ್ಲ? ಸೊ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ್ರೆ ಇಲ್ಲಿ GM ಮತ್ತು OBC ಅವರು ಡಿಗ್ರಿನಲ್ಲಿ 50% ತಗೋಬೇಕು. ಇನ್ನು ಉಳಿದಂತೆ SC ST category 1 ವಿಕಲಚೇತನರು ಅವ್ರೇನು ಮಾಡಬೇಕು, 45% ಇರಬೇಕಾಗುತ್ತೆ, ಮಿನಿಮಮ್ 45%. ನಮಗೆ ಸರ್ 49.9% ಇದೆ ಅಂದ್ರೂ ಕೂಡ ನಿಮಗೆ ಅಪ್ಲಿಕೇಶನ್ ತಗೊಳಲ್ಲ, 50% ಸಂಬಂಧಪಟ್ಟಂತೆ. ಅದೇ 45% ಸಂಬಂಧಪಟ್ಟಂಗೆ 44.9% ಇದ್ರೂ ಕೂಡ ಅಪ್ಲಿಕೇಶನ್ ತಗೊಳಲ್ಲ. ಅರ್ಥ ಆಗ್ತಿಲ್ಲ? ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಇವೆಲ್ಲವನ್ನು ಕೂಡ ದಾಟಿ GPSTR ಎಕ್ಸಾಮನ್ನು ಅಥವಾ GPSTR ಎಕ್ಸಾಮನ್ನು ಫೇಸ್ ಮಾಡಬೇಕು. ಮತ್ತೊಂದು ಇದೆ, ಮತ್ತೊಂದು ನಿಮಗೆ ಹಂತ ಹಂತವಾಗಿ ಫಿಲ್ಟರ್ ಮಾಡ್ತಾ ಹೋಗ್ತಾರೆ. ಎಕ್ಸಾಮಲ್ಲೂ ಕೂಡ ಫಿಲ್ಟರ್ ಇದೆ. ಮತ್ತೊಂದು ಫಿಲ್ಟರ್ ಬರುತ್ತೆ ನೋಡಿ. ಈಗ TET ಆಗಿರ್ಬೇಕು. ನೋಡಿ, ಇಲ್ಲಿ ಏನಾಯಿತು, ಮೊದಲಿಗೆ D.Ed ಸಂಬಂಧಪಟ್ಟಂಗೆ ಬಂತು. ಸೊ ಇಲ್ಲಿ D.Ed ಸಂಬಂಧಪಟ್ಟಂತೆ, B.Ed ಸಂಬಂಧಪಟ್ಟಂತೆ ಇಲ್ಲಿ ಆಯಿತು. ಅದಾದ ನಂತರ ಡಿಗ್ರಿ ಆಯಿತು, ಡಿಗ್ರಿನಲ್ಲಿ ಇಷ್ಟು ಪರ್ಸೆಂಟೇಜ್ ಆಗಿರಬೇಕು. ಈಗ TET very very important. TET ಅಥವಾ CTET ಎರಡರಲ್ಲಿ ಯಾವುದಾದ್ರೂ ಆಗಿದ್ರೆ ನಡೆಯುತ್ತೆ. ಇಲ್ಲಿ ಕೂಡ ಗಮನಿಸಬೇಕಾಗತ್ತೆ, very very important. GM ಮತ್ತು OBC ಅವರು 90% ತೆಗೆದಿರಬೇಕು. ಅಂದರೆ 90 ಮಾರ್ಕ್ಸ್. ಇಲ್ಲಿ ಏನಾಗುತ್ತೆ, 150 ಅಂಕಗಳಿಗೆ, 150 ಅಂಕಗಳಿಗೆ ನೀವು 90 ಅಂಕಗಳನ್ನ ತೆಗೆದಿರಬೇಕಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಯಾರು? GM ಮತ್ತು OBC. ಅದೇ ರೀತಿಯಾಗಿ SC SC ST category 1, ಅದೇ ರೀತಿಯಾಗಿ ವಿಕಲಚೇತನಕ್ಕೆ ಸಂಬಂಧಪಟ್ಟಂತೆ 150 ಅಂಕಗಳಿಗೆ 83 ಅಂಕಗಳನ್ನ ತೆಗೆದಿರಬೇಕಾಗುತ್ತೆ.
ಓಕೆನಾ? ಯಾವುದರಲ್ಲಿ? TETಗೆ ಸಂಬಂಧಪಟ್ಟಂತೆ. ಸೊ ಇಷ್ಟನ್ನು ತೆಗೆದುಕೊಂಡಿದ್ರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಅರ್ಹರಾಗಿರ್ತೀರ. ಯಾವುದಕ್ಕೆ? GPSTRಗೆ. ನೋಡಿ ಯಾವ ರೀತಿಯಾಗಿ ಫಿಲ್ಟರ್ ಆಗ್ತಿದೆ. ಓಕೆನಾ? ಮೊದಲು 50% ನಮ್ಮ ಡಿಗ್ರಿಲಿ ಇರಬೇಕಾಗುತ್ತೆ, 45% ಈ ಕ್ಯಾಟಗರಿ ಅವರಿಗೆ, ಹಾಗೆ 50% ಈ ಕ್ಯಾಟಗರಿ ಅವ್ರಿಗೆ ಇರಬೇಕಾಗುತ್ತೆ. TETನಲ್ಲೂ ಕೂಡ ಸೇಮ್ ಏನು ಮಾಡ್ತಿದ್ದಾರೆ, ಫಿಲ್ಟರ್ ಮಾಡ್ತಿದ್ದಾರೆ. ಅಗೇನ್ ಯಾರೆಲ್ಲ ಎಲಿಜಿಬಲ್ ಆಗಿರ್ತಾರೆ, ಸೊ GM OBC 90% ತಗೊಂಡು ಅಥವಾ 90 ಮಾರ್ಕ್ಸ್ನ ತೆಗೆದುಕೊಂಡು, SC ST category 1 ವಿಕಲಚೇತನರವರು 83 ಅಂಕಗಳನ್ನ ತೆಗೆದುಕೊಂಡು ಯಾರು ಎಲಿಜಿಬಲ್ ಆಗಿರ್ತೀರಾ, ಸೊ ಅವರು ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಅರ್ಹರಾಗಿರ್ತೀರಾ. ಮತ್ತೊಂದು very very important sir, CTET sir, ಇದ್ರ ಬಗ್ಗೆ ಮಾತಾಡಿ. ನೋಡಿ, CTET very very important technical point ಇದೆಲ್ಲ ಒಂದು CTET. ಈಗ ಅನೇಕ ಜನ ಏನು ಮಾಡ್ತೀವಿ ಅಂದರೆ ಈ CTET ಪ್ರಕಾರ, ಅಕಾರ್ಡಿಂಗ್ ಟು CTET ಪ್ರಕಾರವಾಗಿ OBC ಅವರಿಗೆ 83 ಅಂಕಗಳು ಬಂದರೆ ಎಲಿಜಿಬಲ್ ಅಂತ ಕೊಟ್ಬಿಡ್ತಾರೆ. ಆದರೆ ನಮ್ಮ ಕರ್ನಾಟಕ TETನಲ್ಲಿ ಏನಾಗ್ತಾ ಹೋಗುತ್ತೆ, 90 ಅಂಕಗಳು ಬರಲೇಬೇಕು. ಓಕೆನಾ? 90 ಅಂಕಗಳು ಬಂದರೆ ಮಾತ್ರ ಎಲಿಜಿಬಲ್. ಆದರೆ CTET ಪ್ರಕಾರವಾಗಿ OBC ಕ್ಯಾಟಗರಿಗೆ ಯಾರೆಲ್ಲ ಬರ್ತಾರೆ ಅವ್ರಿಗೆ 83 ತಗೊಂಡ್ರು ಕೂಡ ಎಲಿಜಿಬಲ್. ಅವರು ಈ ಒಂದು ಏನು CTET ಸಂಬಂಧಪಟ್ಟಂಗೆ ಸರ್ ನಾನು ಎಲಿಜಿಬಲ್ ಆಗಿದ್ದೀನಿ, ಹಾಗಾದರೆ ನಾನು ಈಗ ಅಪ್ಲೈ ಮಾಡೋದಲ್ಲ, ನಾನು 90 ಅಂಕಗಳ ಮೇಲೆ ತೆಗಿಯೋಕ್ಕಾಗಿಲ್ಲ TETನಲ್ಲಿ, CETನಲ್ಲಿ ಎಲಿಜಿಬಲ್ ಆಗಿದ್ದೀನಿ, 83 ಅಂಕಗಳ ಮೇಲೆ ಬಂದಿದೆ, 90 ಅಂಕಗಳು ಕ್ರಾಸ್ ಆಗಿಲ್ಲ, ಅದ್ರ ಮಧ್ಯದಲ್ಲಿ ನಾನಿದ್ದೀನಿ, ನಾನು ಅಪ್ಲೈ ಮಾಡ್ಬೋದಾಗಾದರೆ ನೀವು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಕಾರ್ಡಿಂಗ್ ಟು ನಮ್ಮ ಒಂದು ಕರ್ನಾಟಕ TET ಏನು ಹೇಳುತ್ತಂದರೆ OBC category 90 ಅಂಕಗಳನ್ನ ತೆಗಿಬೇಕಾಗುತ್ತೆ. ಸೊ ನೀವು CTETನಲ್ಲಿ 90 ಅಂಕಗಳ ಮೇಲೆ ತೆಗೆದಿದ್ದೀರಾ ನೀವು ಅನ್ನೋದಾದರೆ ನೀವೇನಾಗುತ್ತೆ, ಅಪ್ಲೈ ಮಾಡ್ಬೋದು. ಓಕೆನಾ? ಹಾಗಾದ್ರೆ ನಮ್ಗೇನು ಅನುಕೂಲ ಆಗುತ್ತೆ ಸರ್, ನಾವು 83ರಿಂದ 90 ಒಳಗಡೆ ಇದ್ದೀವಿ, ನಾವು CTETಲಿ ಎಲಿಜಿಬಲ್ ಆಗಿದ್ವಿ, ಮತ್ತೆ ಎಲ್ಲಿ ಅಪ್ಲೈ ಮಾಡೋದು ನಾವು? ನೀವು ಎಲ್ಲಿ ನಿಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಕಾಲ್ಫಾರ್ಮ್ ಆಗುತ್ತೆ ಟೀಚರ್ ರಿಕ್ರೂಟ್ಮೆಂಟು, ಅಲ್ಲಿ ನೀವು ಅರ್ಹರಿರ್ತೀರ. ಆದರೆ ನಮ್ಮ ಕರ್ನಾಟಕ ಏನು ರಿಕ್ರೂಟ್ಮೆಂಟ್ ನಡೀತಾ ಹೋಗುತ್ತೆ, ನೀವು 90 ಅಂಕಗಳ ಮೇಲಿದ್ರೆ ಮಾತ್ರ CTETನಾಗಿರಲಿ ಅಥವಾ TETನಲ್ಲಾಗಿರಲಿ 90 ಅಂಕಗಳಿದ್ರೆ ಮಾತ್ರ. ಯಾರಿಗೆ ಹೇಳ್ತಾರೆ ಇದು? ಸ್ಪೆಷಲಿ ಈ ಒಂದು OBC ಅವರಿಗೆ. OBC ಅವರಿಗೆ ಏನಾಗುತ್ತೆ, ಇಲ್ಲೊಂದು ಸಮಸ್ಯೆ ಆಗುತ್ತೆ. ಓಕೆ, ಯಾಕೆಂದ್ರೆ ಅವರು 83 ಅಂಕಗಳನ್ನ ತೆಗೆದ್ರೆ ಎಲಿಜಿಬಲ್ ಅಂತ ಹೇಳುತ್ತೆ ಇಲ್ಲಿ CTETನಲ್ಲಿ. ಅರ್ಥ ಆಗ್ತಿದಿಲ್ಲ? ಸೊ ಅವ್ರು ಗಮನಿಸಬೇಕು, 90 ಅಂಕಗಳನ್ನ ನೀವು ತೆಗಿಲೇಬೇಕು ಕಡ್ಡಾಯವಾಗಿ. ಸೊ OBC ಆಗಿರಲಿ GM ಆಗಿರಲಿ, ಅಲ್ಲಿ ನೀವು 90 ಅಂಕಗಳನ್ನ ತೆಗಿಲೇಬೇಕಾಗುತ್ತೆ. ಓಕೆನಾ? ಯಾವುದರಲ್ಲಿ? CTETನಲ್ಲಿ. ಓಕೆ, ತೆಗೆದ್ರೆ ಮಾತ್ರ ಇಲ್ಲಿ ನಮ್ಮ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಅಥವಾ ಏನು ನಮ್ಮ ಒಂದು ಕರ್ನಾಟಕದಲ್ಲಿ ನಡೆದಂಥ ಶಿಕ್ಷಕರ ನೇಮಕಾತಿಗೆ ನೀವು ಅಪ್ಲಿಕೇಶನ್ಸನ್ನು ಹಾಕೋದಕ್ಕೆ ಅರ್ಹರಿರ್ತೀರಾ. ಇನ್ನು ಉಳಿದಂತೆ SC ST category 1 ಅವರಿಗೆ ಅಲ್ಲಿ CTETನಲ್ಲೂ ಕೂಡ 83 ಇರುತ್ತೆ. ಸೊ ಇಲ್ಲೂ ಕೂಡ 83 ಇದೆ, ನಿಮ್ಗೆ ಏನು ಸಮಸ್ಯೆ ಆಗಲ್ಲ, ಇಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿ OBC ಅವ್ರಿಗೆ ಮಾತ್ರ ಈ ಒಂದು ಸಮಸ್ಯೆ ಆಗುತ್ತೆ. ಅರ್ಥ ಆಗ್ತಿಲ್ಲ? ಸೊ ಈ ರೀತಿಯಾಗಿ ನೀವು ವಿದ್ಯಾರ್ಹತೆ ಹೊಂದಿದ್ರೆ ಏನಾಗ್ತಾ ಹೋಗುತ್ತೆ, ನೀವು ಎಲಿಜಿಬಲ್ ಆಗೋದಕ್ಕೆ ಅರ್ಹರಿರ್ತೀರ. ಯಾವುದಕ್ಕೆ ಸಂಬಂಧಪಟ್ಟ ಮಾತಾಡ್ತಾರೆ ನಾನೀಗ? ಸೊ ಕಂಪ್ಲೀಟ್ಲಿ ಈ ಒಂದು GPSC ಸಂಬಂಧಪಟ್ಟಂಗೆ ಎಲಿಜಿಬಲ್. ಅರ್ಥ ಆಗ್ತಿಲ್ಲ? ವೆರಿ ವೆರಿ ಇಂಪಾರ್ಟೆಂಟ್ ಈ ಒಂದು ಪ್ಯಾಟರ್ನ್. ನೆಕ್ಸ್ಟ್ ನೋಡ್ತಾ ಹೋದ್ರೆ ಇಲ್ಲಿ HST ಸಂಬಂಧಪಟ್ಟಂತೆ ನೋಡಿ, HST simple ಆಗಿದೆ ನೋಡಿ. HST ಗಮನಿಸಿದ್ರೆ HSTಗೆ ಸಂಬಂಧಪಟ್ಟಂಗೆ ನಿಮ್ಗೆ ಕಂಪ್ಲೀಟ್ ಆಗಿ ಏನಿಲ್ಲ, ಇಲ್ಲಿ ಏನು ಯಾವುದೇ ರೀತಿಯ ಸಂಶಯ ಇಲ್ಲ. ಇಲ್ಲಿ ನಮಗೆ ಏನು ಅದಕ್ಕೆ ಇದನ್ನು ತೆಗಿಬೇಕು, ಡಿಗ್ರಿ ಲಿಸ್ಟ್ ಮಾರ್ಕ್ಸ್ ತೆಗಿಬೇಕು, ಅಥವಾ ಇನ್ನೊಂದು ಏನೋ TET ಆಗಿರಬೇಕು, ಅಥವಾ ಡಿಗ್ರಿ ಲಿಸ್ಟ್ ಪರ್ಸೆಂಟೇಜ್ ಇರಬೇಕು, ಇವುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಕಂಡೀಷನ್ಸ್ ಇಲ್ಲ, ಅಂದರೆ ತಕ್ಷಣದವರೆಗೆ. ಸೊ ಇಲ್ಲೇನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ ನಾವು ಗಮನಿಸಬೇಕು, ಇಲ್ಲೇನಾಗುತ್ತೆ ಅಂದರೆ ಇಂಪಾರ್ಟೆಂಟ್ಲಿ ನಮಗೆ ಡಿಗ್ರಿ ಮತ್ತು B.Ed ಅನ್ನು ಕೇಳಿದಾನೆ. ಯಾವಾಗ? ಅಕಾರ್ಡಿಂಗ್ ಟು 2016.
According to 2016. So ಇಲ್ಲಿಯವರೆಗೆ ಇದಕ್ಕೆ ಸಂಬಂಧಪಟ್ಟಂತೆ, ಇಲ್ಲಿಯವರೆಗೂ ಈ ಕ್ಷಣದವರೆಗೂ HSTRಗೆ ಸಂಬಂಧಪಟ್ಟಂತೆ ಮಾಸ್ಟರ್ ಡಿಗ್ರಿ ಬೇಕು ಅಥವಾ TET ಬೇಕು ಅನ್ನೋದು ಎಲ್ಲೇ ರೀತಿ ಯಾವುದೇ ರೀತಿಯ ನಿಯಮಗಳು ಇನ್ನೂ ಬಂದಿಲ್ಲ. ಸೊ ಇದು ಕ್ಲಿಯರ್ ಮಾಡ್ಕೊಳ್ಳಿ. ಸೊ ನಮ್ಗೇನಾಗ್ತಾ ಹೋಗುತ್ತೆ ಅಂದರೆ ಅನೇಕ ರೀತಿಯಾದ ಒಂದಿಷ್ಟು ವಿಚಾರಗಳು ಓಡಾಡ್ತಾ ಇದೆ. ಇಲ್ಲ ಮಾಸ್ಟರ್ ಡಿಗ್ರಿ ಮಾಡ್ತಾರಂತೆ, B.Ed ಬೇಕು, ಸಾರಿ ಯಾವುದು TET ಬೇಕಂತೆ, ಇದು ಚರ್ಚೆ ನಡೀತಾ ಇದೆ ಅಂತ. ಬಟ್ ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಅಥೆಂಟಿಕಲಿ ಯಾವುದೇ ರೀತಿಯಾಗಿ ಡಿಪಾರ್ಟ್ಮೆಂಟಿಂದ HSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾಸ್ಟರ್ ಡಿಗ್ರಿ ಆಗಿರಬೇಕು ಪ್ಲಸ್ B.Ed ಆಗಿರಬೇಕು ಪ್ಲಸ್ TET ಆಗಬೇಕು ಅನ್ನೋದು ಇನ್ನೂ ರೂಲ್ಸ್ ಬಂದಿಲ್ಲ HSTR high school ನೇಮಕಾತಿಗೆ ಸಂಬಂಧಪಟ್ಟಂತೆ. ಅರ್ಥ ಆಗ್ತಿದೆಯಲ್ಲ? ವೆರಿ ವೆರಿ ಇಂಪಾರ್ಟೆಂಟ್ ಇಲ್ಲಿಯವರೆಗೂ, ಈ ಕ್ಷಣದವರೆಗೂ. ಸೊ ಮುಂದೆ ಬರುತ್ತಾ ಗೊತ್ತಿಲ್ಲ, ಬಟ್ ಈ ಕ್ಷಣದವರೆಗೂ ಏನಿದೆ ಇದೇ ಪ್ರಕಾರ ನೀವು ರೆಡಿಯನ್ನು ಆಗಬೇಕಾಗುತ್ತೆ. ಅವ್ರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನೀವು ರೆಡಿ ಆಗಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ HSTRಗೆ ನೋಡಿ ಏನಾಗುತ್ತೆ, ನಮ್ಮ GPSTR recruitment ಸಂಬಂಧಪಟ್ಟಂತೆ ಯಾವೆಲ್ಲ ನಿಯಮಗಳಿದಾವೆ, ಆದರೆ HSTR ಸಂಬಂಧಪಟ್ಟಂತೆ ಆ ನಿಯಮಗಳು ಯಾವುವು ಕೂಡ ಇಲ್ಲಿ ಅಪ್ಲೈ ಆಗ್ತಿಲ್ಲ. ಇದು ಅಕಾರ್ಡಿಂಗ್ ಟು 2016 ಪ್ರಕಾರ, ನೇಮಕಾತಿ ಪ್ರಕಾರ. ಸೊ ಮುಂದೆ ಬರ್ಬೋದಾ ಗೊತ್ತಿಲ್ಲ, ಬಟ್ ಇಲ್ಲಿಯವರೆಗೂ ಏನು ರೂಲ್ಸ್ ಇದೆ ಅದನ್ನು ಹೇಳ್ತಾ ಇದ್ದೀನಿ. ಡಿಗ್ರಿ ಪ್ಲಸ್ B.Ed ಆಗಿದ್ರೆ ಸಾಕಾಗುತ್ತೆ. ಕ್ಲಿಯರ್ ಆಯ್ತಲ್ಲ? ಸೊ ಇದು ಶೈಕ್ಷಣಿಕ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ GPSTR ಮತ್ತು HSTRಗೆ ಸಂಬಂಧಪಟ್ಟಂತೆ ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ಕ್ಲಿಯರ್ ಆಯ್ತಲ್ಲ? ಎಸ್, ಮುಂದೆ ಹೋಗೋಣ. ಮುಂದಿನ ಒಂದು ಪ್ರಮುಖವಾದಂಥ ವಿಷಯ ಅಂದ್ರೆ ವಯೋಮಿತಿ. ಅನೇಕ ಜನಗಳಿಗೆ ವಯೋಮಿತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಇದೆ. ನೋಡಿ, ಈಗೇನಾಯ್ತು, ಲಾಸ್ಟ್ ರಿಕ್ರೂಟ್ಮೆಂಟ್ ಪ್ರಕಾರವಾಗಿ ಏನು GPSTR ಇತ್ತು, ಲಾಸ್ಟ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂಗೆ 2 ವರ್ಷ ಎಕ್ಸ್ಟೆಂಡ್ ಮಾಡಿದ್ರು. ಓಕೆನಾ? ಎಲ್ಲರೂ ಕೂಡ 2 ವರ್ಷ ಎಕ್ಸ್ಟೆಂಡ್ ಕೊಟ್ಟಿದ್ರು. ಅಂದರೆ 40 ವರ್ಷ ಇದ್ದಿದ್ದು 42 ವರ್ಷ ಆಗಿತ್ತು, 43 ವರ್ಷ ಇದ್ದು 45 ವರ್ಷ ಆಗಿತ್ತು. SC ST category 1 ಅವರಿಗೆ 45 ವರ್ಷ ಇತ್ತು, 47 ವರ್ಷ ಮಾಡಿದ್ರು. ಅಂದರೆ 2 ಇಯರ್ ಎಕ್ಸ್ಟೆಂಡ್ ಮಾಡಿದ್ರು. ಓಕೆನಾ? ಸೊ ಈ ಹಾಗಾದ್ರೆ ಮುಂಬರುವಂಥ ನೇಮಕಾತಿಯಲ್ಲೂ ಕೂಡ ಎಕ್ಸ್ಟೆಂಡ್ ಆಗುತ್ತಾ ಸರ್? ಆಗುತ್ತೆ. ಓಕೆನಾ? ಸೊ ನಿಮ್ಗೆ ಏನಾಗುತ್ತೆ, ಮೇ ಬಿ ಇದೇ ರೀತಿಯಲ್ಲಿ ನಿಮ್ಗೆ ಏನಾಗುತ್ತೆ ಪ್ಯಾಟರ್ನ್ ಇರುತ್ತೆ. GMಗೆ 42, OBCಗೆ 45, SC ST category 1 ಮತ್ತು ವಿಕಲಚೇತನರಿಗೆ 47, ಇದೇ ರೀತಿ ಪ್ಯಾಟರ್ನ್ ಕೂಡ ಮುಂದುವರಿಯುತ್ತೆ. ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಯಾರೆಲ್ಲ ಈಗೇನಾಗುತ್ತೆ ಅಂದರೆ ಏಜ್ ಅನ್ನೋದು ಅತ್ಯಂತ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಈಗ ಅನೇಕ ಜನಗಳಿಗೆ ಓದ್ತಿರ್ತಾರ, ಕಾಲ್ಫಾರ್ಮ್ ಆಗೋದು ಲೇಟ್ ಆಗ್ತಿರುತ್ತೆ, ಅದರಿಂದ ಏನಾಗ್ತಿರುತ್ತೆ, ಏಜ್ ಬಾರ್ ಆಗ್ತಿರುತ್ತೆ. ಆ ನಿಟ್ಟಿನಲ್ಲಿ ಏಜಲ್ಲಿ ಅನೇಕ ಜನಗಳಿಗೆ ಸಮಸ್ಯೆಯನ್ನು ಉಂಟು ಮಾಡ್ತಿರುತ್ತೆ. ಸೊ ಹಾಗಾಗಿ ಇದು ಮ್ಯಾಕ್ಸಿಮಮ್ ಎಕ್ಸ್ಟೆಂಡ್ ಆಗಿರೋದ್ರಿಂದ ನಿಮಗೆ ಈ ಒಂದು ವಯೋಮಿತಿಯಲ್ಲಿ ನೀವು ಇದ್ದರೆ GMಗೆ ಸಂಬಂಧಪಟ್ಟಂತೆ 42, OBCಗೆ ಸಂಬಂಧಪಟ್ಟ 45 ಒಳಗಡೆ, ಹಾಗೆ SC ST category ವಿಕಲಚೇತನಕ್ಕೆ ಸಂಬಂಧಪಟ್ಟಂತೆ 47 ವರ್ಷ ಆಗಿತ್ತು, ಅದರ ಒಳಗಡೆ ಇತ್ತು ಅಂದರೆ ನೀವು ಅಪ್ಲೈಯನ್ನು ಮಾಡ್ಬೋದು. ಪ್ರಯತ್ನವನ್ನು ನಿಲ್ಲಿಸಬೇಡಿ. ಏಕೆಂದರೆ ನಿಮಗೆ 60 ವರ್ಷದ ತನಕ ನಿಮ್ಗೆ ಏನಾಗುತ್ತೆ, ಸರ್ವಿಸ್ ಇರುತ್ತೆ. ಸೊ ನೀವು 45 ವರ್ಷಕ್ಕೆ ನೀವು ಸೆಲೆಕ್ಟ್ ಆದರೂ ಕೂಡ ನಿಮ್ಗೆ ಇನ್ನೂ 15 ವರ್ಷ ಸರ್ವಿಸ್ ಇರುತ್ತೆ. ಹೌದಾ? ಸೊ 15 ವರ್ಷ ಆರಾಮ್ಸೆ ನೀವು ಸೇವೆಯನ್ನು ಸಲ್ಲಿಸ್ಬೋದು. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಇರುತ್ತೆ. ನಮಗೆ ವಯಸ್ಸಾಯ್ತಪ್ಪ, ಇನ್ನೊಂದು ವರ್ಷ ಇದೆ, ನನಗೆ ನನ್ನ ಏಜ್ ಬಾರ್ ಆಗ್ಬಿಡುತ್ತೆ ಅನ್ನೋದನ್ನು ನೀವು ನಿಲ್ಲಿಸಬೇಡಿ. ಹೇಳೋದಕ್ಕಾಗಲ್ಲ, ಅನೇಕ ಜನ ಸೆಲೆಕ್ಟ್ ಆಗಿದೆ. ನನ್ನ ಮುಂದೆ ಅನೇಕ ಜನ ಕಣ್ಮುಂದೆ ಅನೇಕ ಜನ ಉದಾಹರಣೆಗಳಿದೆ. ಎಷ್ಟೋ ಜನ 41 ವರ್ಷಕ್ಕಾಗಿದ್ದಾರೆ.
ಓಕೆನಾ? ಇನ್ನು 2 ತಿಂಗಳು ಬಾಕಿ ಇತ್ತು, ಇನ್ನು 2 ತಿಂಗಳು ಬಾಕಿ ಇತ್ತು ಅಂದರೆ ಏಜ್ ಬಾರ್ ಆಗೋದಕ್ಕೆ ಅವಾಗ ಅಪ್ಲಿಕೇಶನ್ಸ್ ಹಾಕಿ ಸೆಲೆಕ್ಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅನೇಕ ಜನ ಉದಾಹರಣೆ ಇದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ನೀವು ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ನೀವು ಗಡಿಯಲ್ಲಿದ್ದೀನಿ ಸರ್, ನಾನು ಯಾಕೆ ಓದೋದು, ನಿಲ್ಲಿಸಬೇಡ ಅಂತ ನಿಲ್ಸಕ್ಕೆ ಹೋಗ್ಬೇಡಿ. ದಯವಿಟ್ಟು ತಮ್ಮ ಏಜ್ ಬಾರ್ ಆಗೋವರೆಗೂ ಕೂಡ ಓದ್ತಲೇ ಹೋಗಿ. ಹೇಳೋದಕ್ಕಾಗಲ್ಲ, ನಿಮ್ಮ ಒಂದು ಅದೃಷ್ಟ ಇತ್ತು ಅಂದರೆ ಖಂಡಿತವಾಗಿ ನೀವು ಸೆಲೆಕ್ಟ್ ಆಗೇ ಆಗ್ತೀರಾ. ನಿಮ್ಮ ಅದೃಷ್ಟ, ನಿಮ್ಮ ಪ್ರಯತ್ನ ನಿಮ್ಮ ಜೊತೆ ಇತ್ತು ಅಂದರೆ, ಓಕೆನಾ? ನೆಕ್ಸ್ಟ್ HST ಸಂಬಂಧಪಟ್ಟಂಗೆ ಏನಾಗ್ತಾ ಹೋಗುತ್ತೆ, ಈಗ HST ಸಂಬಂಧಪಟ್ಟಂತೆ ಲಾಸ್ಟ್ ರಿಕ್ರೂಟ್ಮೆಂಟ್ 2016 ಪ್ರಕಾರವಾಗಿ ಸೊ ನಮಗೇನಿತ್ತಂದ್ರೆ ಈಗ 40 ವರ್ಷ ಇತ್ತು GMಗೆ, OBCಗೆ 43 ವರ್ಷ ಇತ್ತು, ಹಾಗೆ SC ST category 1 ವಿಕಲಚೇತನರಿಗೆ 45 ವರ್ಷ ಇತ್ತು. ಸೊ ಈಗ ಏನಾಗಿದೆ ಅಂದರೆ ಈಗ ನಮ್ಮ GPSTಗೆ 2 ವರ್ಷ ಎಕ್ಸ್ಟೆಂಡ್ ಮಾಡಿರೋದ್ರಿಂದ ಸೊ ಇದಕ್ಕೂ ಎಕ್ಸ್ಟೆಂಡ್ ಆದರೆ ಸೇಮ್ ಆಗ್ತಾ ಹೋಗುತ್ತೆ. ಅಂದರೆ 42 ವರ್ಷ ಎಕ್ಸ್ಟೆಂಡ್ ಆದರೆ 45 ವರ್ಷ OBCಗೆ, 47 ವರ್ಷ SC ST category 1 ವಿಕಲಚೇತನರಿಗೆ. ಯಾವಾಗ 2 ಇಯರ್ ಎಕ್ಸ್ಟೆಂಡ್ ಆದರೆ, 2 ಇಯರ್ ಎಕ್ಸ್ಟೆಂಡ್ ಆದರೆ. ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಿದ್ದೀನಿ, ವಯೋಮಿತಿಗೆ ಸಂಬಂಧಪಟ್ಟಂತೆ ಮಾತಾಡ್ತಿದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟ್, ಅರ್ಥ ಆಗ್ತಿದಿಲ್ಲ? ಸೊ ಇದು ಕೂಡ ಅನೇಕ ಜನಗಳಿಗೆ ಗೊಂದಲ ಇರುತ್ತೆ. ಸೊ ನಮಗೆ ವಯೋಮಿತಿ ಎಷ್ಟಿರಬೇಕು, ಏನು ಕತೆ ಅಂತ ಆ ನಿಟ್ಟಿನಲ್ಲಿ ಅನೇಕ ಜನ ನೀವು ಫೋನ್ ಮಾಡ್ತಾ ಇರ್ತೀರ, ಓಕೆನಾ? ಸೊ ಇದು ನಿಮ್ಗೆ ಕ್ಲಿಯರ್ ಮಾಡ್ತಾ ಇದೆ ಒಂದೇ ವಿಡಿಯೋದಲ್ಲಿ ನಿಮಗೆ ಎಲ್ಲವೂ ಕೂಡ GPSTR and HSTR ಸಂಬಂಧಪಟ್ಟಂತೆ ಎರಡೂ ಕೂಡ ಕ್ಲಿಯರ್ ಆಗ್ತದೆ, ಓಕೆನಾ? ಸೊ ಮುಂದೆ ಹೋಗೋಣ. ಮುಂದಿನ ಒಂದು ಆಯ್ಕೆ ಯಾವುದಂದ್ರೆ ಸೊ ಆಯ್ಕೆಯ ವಿಧಾನ, ಓಕೆನಾ? ಆಯ್ಕೆ ವಿಧಾನ ವೆರಿ ವೆರಿ ಇಂಪಾರ್ಟೆಂಟ್. ಯಾವ ರೀತಿಯಾಗಿ ನಮ್ಮ ಆಯ್ಕೆ ನಡೆಯುತ್ತೆ, ಯಾವುದರ ಆಧಾರದ ಮೇಲೆ ನಡೆಯುತ್ತೆ. ಫಸ್ಟ್ ಒನ್ ನೋಡೋದಾದ್ರೆ GPSTಗೆ ಸಂಬಂಧಪಟ್ಟಂತೆ. ಅಂದರೆ ನಾವೀಗೆಲ್ಲ CTETಗೆ ಹೋಗಿದ್ದೀವಿ, ಎಲ್ಲವೂ ಕೂಡ ನಮಗೆ ವಯೋಮಿತಿ ಕರೆಕ್ಟಾಗಿದೆ, ಅಪ್ಲಿಕೇಶನ್ಸ್ ಹಾಕಿದ್ವಿ, ಎಲ್ಲ ಎಲಿಜಿಬಲ್ ಇದೆ. ಈಗ ನಾವು ಈ ಒಂದು ಆಯ್ಕೆ ವಿಧಾನದಲ್ಲಿ ಯಾವ ರೀತಿ ನಮ್ಮನ್ನು ಆಯ್ಕೆ ಮಾಡ್ತಾರೆ, ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇದು ಕೂಡ ಅತ್ಯಂತ ಇಂಪಾರ್ಟೆಂಟ್ ಇರುತ್ತೆ, ಸ್ವಲ್ಪ ಗಮನ ಕೊಟ್ಟು ನೋಡಿ. ನೋಡಿ, CTET ಇಂದ ಅಂದರೆ CTET ಅಂತಂದ್ರೆ ಎಕ್ಸಾಮ್, GPST ನಡೆಯುವಂಥ ಪರೀಕ್ಷೆ, CTET common entrance test, ಓಕೆನಾ? ಸೊ ಇಲ್ಲೇನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ 50% ಅದರಿಂದ ತಗೊಂತಾರೆ, ಓಕೆನಾ? ಎಷ್ಟು ಅಂಕ ಇರುತ್ತೆ ಅವೆಲ್ಲವೂ ಕೂಡ ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ, ಪ್ರತಿಯೊಂದು ಕೂಡ ನಿಮಗೆ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವೆಲ್ಲ ಯಾವೆಲ್ಲ ಪೇಪರ್ಗಳಿರ್ತವೆ, ಏನೆಲ್ಲ ಇರುತ್ತೆ ಅವೆಲ್ಲವೂ ಕೂಡ ಹೇಳ್ತೀನಿ. ನೋಡಿ, 50% ನಿಮ್ಗೆ ಏನಾಗುತ್ತೆ, ನಿಮ್ಮ ಮೆರಿಟ್ ಆಧಾರದ ಮೇಲೆ. ಮೊದಲಿಗೆ ಹೇಳ್ಬಿಡ್ತೀನಿ ನಿಮಗೆ, ಆಯ್ಕೆ ವಿಧಾನ ಮೆರಿಟ್ ಆಧಾರದ ಮೇಲೆ, merit very very important. So ಇಲ್ಲಿ ಮೆರಿಟ್ ಆಧಾರದ ಮೇಲೆ ಇರುತ್ತೆ, ಯಾವುದೇ ರೀತಿಗೆ ಇಂಟರ್ವ್ಯೂ ಇರೋದಿಲ್ಲ, ನೇರವಾಗಿ ನಿಮಗೆ ಮೆರಿಟ್, ಓಕೆನಾ, ಅಕಾರ್ಡಿಂಗ್ ಟು ಮೆರಿಟ್ ಪ್ರಕಾರವಾಗಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂತಾರೆ. ಸೊ 50% ನೀವು ಬರೆಯುವಂಥ CTET ತಗೊಂತಾರೆ, ಓಕೆನಾ, ಸಾರಿ ಏನೋ CET ತಗೊಂತಾರೆ. 20% TET, ನೀವೇನು TET eligible ಆಗಿರ್ತೀರ, ಸೊ 150 ಅಂಕಗಳಿಗೆ ಎಷ್ಟು ಅಂಕಗಳು ತೆಗಿತೀರಾ ಅದರಲ್ಲಿ 20% ಅಂಕಗಳನ್ನ ಏನು ಮಾಡ್ತಾರೆ, ಶೇಕಡ 20% ಅಂಕಗಳನ್ನ ನಿಮಗೆ ಈ ಒಂದು ಮೆರಿಟನ್ನು ಕನ್ಸಿಡರ್ ಮಾಡೋದಕ್ಕೆ ತೆಗೆದುಕೊಳ್ತಾರೆ, ಓಕೆ. 20% ಡಿಗ್ರಿಯಲ್ಲಿ ಏನು ಮಾಡ್ತಾರೆ, 20% ನೀವು ಯಾವುದು ಡಿಗ್ರಿ ಮಾಡಿರ್ತಾರೆ ಆ ಡಿಗ್ರಿಗೆ ಏನು ಮಾಡ್ತಾರೆ 20% ಒಟ್ಟು ಅಂಕಗಳಲ್ಲಿ. ಸೊ ನಿಮ್ಮ ಮೆರಿಟ್ ಆಧಾರಕ್ಕೆ 20% ತೆಗೆದುಕೊಳ್ತಾರೆ. D.Ed ಅಥವಾ B.Ed ಯಾವ್ದು ಮಾಡಿರ್ತಾರೆ ಅದರಲ್ಲಿ 10% ತೆಗೆದುಕೊಳ್ತಾರೆ, ಓಕೆನಾ. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೊಂದು ಇಲ್ಲಿ ಗಮನಿಸಬೇಕು, ಪ್ರಮುಖವಾಗಿ ಇಲ್ಲಿ TETಯ ಇಂಪಾರ್ಟೆನ್ಸ್ ಏನಿದೆ ನೋಡಬೇಕಾಗಿದೆ. ಯಾಕೆಂದ್ರೆ ನಮಗೆ ಡಿಗ್ರಿ ಅಂತಂದ್ರೆ ಸುಮಾರಿಗೆ ಏನಾಗ್ತಾ ಹೋಗುತ್ತೆ, ಒಂದು ಮಿನಿಮಮ್ ಅಂದ್ರೂ ಕೂಡ 2,500 ಅಥವಾ 3,000, 2,000 2,500 ಮೇಲೆ ಇರುತ್ತೆ ಮೇ ಬಿ ಒಟ್ಟು ಅಂಕಗಳು 2,000 2,500 ಅಥವಾ 3,000, ಕೆಲವೊಂದು ಯೂನಿವರ್ಸಿಟಿಲಿ 3,000 ಇರುತ್ತೆ.
ಆ 3000ದಲ್ಲಿ ನೀವೇನು ಮಾಡಿರ್ತಾರೆ ಅಂದರೆ 1800 ಅಥವಾ ನೀವೇನು ಮಾಡಿರ್ತೀರ 1900 ಈ ಥರ ಅಂಕಗಳನ್ನ ತೆಗೆದುಕೊಂಡಿರ್ತೀರ. ಸೊ ಅದರಲ್ಲಿ 20% ತೊಗೊತಾನೆ. ಆದರೆ TETಲಿ ನೋಡಿ 150 ಅಂಕಗಳಿಗಿರುತ್ತೆ. ಅದರಲ್ಲಿ ನೀವು ಈಗ ಲೈಕ್ ಏನು ಮಾಡಿರ್ತಾರೆ, ಕೆಲವೊಬ್ರು 110 ತಗೊಂಡಿರ್ತೀರಾ, ಕೆಲವರು 108 ತೊಗೊಂಡಿರ್ತೀರಾ, 105 ತೊಗೊಂಡಿರ್ತೀರಾ, ಇದರಲ್ಲಿ 20% ತಗೊಂತಾನೆ. ಹಾಗಾಗಿ ಇದರ ಬೆಲೆ ಜಾಸ್ತಿ ಹೆಚ್ಚಿರುತ್ತೆ ಯಾವುದ್ರದ್ದು TETದು. ಆ ಕಾರಣಕ್ಕೋಸ್ಕರ ಪದೇ ಪದೇ TET ಅಂಕಗಳನ್ನ ಹೆಚ್ಚು ಮಾಡ್ಕೊಳೋದಕ್ಕೋಸ್ಕರ TET ಬರ್ದವರು ಕೂಡ TET ಬರೀತಿರ್ತಾರೆ. ಯಾಕೆಂದರೆ 20% ಅಂಕಗಳನ್ನು TETನ ತಗೊಳ್ತಾರೆ. ಜೊತೆಗೆ ಇದರಲ್ಲಿ ಏನಾಗುತ್ತೆ ಅಂದರೆ ಕಡಿಮೆ ಅಂಕಗಳಿರುತ್ತೆ, ಹೆಚ್ಚು ಅಂಕಗಳನ್ನ ಗಳಿಸ್ತಾ ಹೋದ್ರೆ ನಮ್ಮ ಒಂದು ಮೆರಿಟ್ ಏನಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ಏನು ಮಾಡ್ತಾ ಹೋಗ್ತಾರೆ, TETನ ಬರೀತಾ ಹೋಗ್ತಾರೆ. ಸೊ ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್, TETಯ ಇಂಪಾರ್ಟೆನ್ಸ್ ತುಂಬಾನೇ ಇದೆ. ಆ ನಿಟ್ಟಿನಲ್ಲಿ TETಲಿ ನೀವು ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ತಾ ಹೋದ್ರಿ ಅಂತಂದ್ರೆ ನಿಮ್ಮ ಮೆರಿಟ್ ಲಿಸ್ಟ್ ಏನಾಗ್ತಾ ಹೋಗುತ್ತೆ ಅಥವಾ ಮೆರಿಟ್ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮದು ಹೆಚ್ಚು ಆಯ್ಕೆ ಆಗೋದಕ್ಕೆ ಹೆಚ್ಚು ಚಾನ್ಸ್ ಇರುತ್ತೆ. ಅರ್ಥ ಆಗ್ತಿಲ್ಲ? Very very important. So ಆ ನಿಟ್ಟಿನಲ್ಲಿ ಈ ಒಂದು ಪ್ಯಾಟರ್ನ್ ಆಧಾರದ ಮೇಲೆ ಏನು ಮಾಡ್ತಾ ಹೋಗ್ತಾರೆ, ನಿಮ್ಮನ್ನ ಆಯ್ಕೆ ಮಾಡ್ತಾರೆ ಮೆರಿಟ್ ಆಧಾರದ ಮೇಲೆ. ಕ್ಲಿಯರ್ ಆಯ್ತಲ್ಲ? ಎಸ್, ಮುಂದೆ ಹೋಗೋಣ HSTRಗೆ ಸಂಬಂಧಪಟ್ಟಂತೆ. ನೋಡಿ, HSTRಗೆ ಸಂಬಂಧಪಟ್ಟಂಗೆ ಇಲ್ಲೂ ಕೂಡ ಅಷ್ಟೇ CETಯಿಂದ 70% ನೋಡಿ, HST ಅಂದ್ರೆ ಹೈಸ್ಕೂಲ್ ರಿಕ್ರೂಟ್ಮೆಂಟ್, ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಇಲ್ಲೇನು ಮಾಡ್ತಾ ಹೋಗ್ತಾರೆ, ಈ ಒಂದು CETಯಿಂದ 70% ತೆಗೆದುಕೊಳ್ತಾರೆ. ಅಂದ್ರೆ ಇಲ್ಲಿ CET ಅನ್ನೋದು ಅತ್ಯಂತ ಇಂಪಾರ್ಟೆಂಟ್ ಆಗಿದೆ. ಓಕೆನಾ? ಮತ್ತೊಂದು ಇಲ್ಲಿ ಇವೆರಡನ್ನು ಸೇರಿಸಿ ಹೇಳ್ತೀನಿ. ಅನೇಕ ಜನಗಳಿಗೆ ಸರ್ ನಂದು ಡಿಗ್ರಿಯಲ್ಲಿ ಕಡಿಮೆ ಪರ್ಸೆಂಟೇಜ್ ಇದೆ, B.Ed ಅಲ್ಲಿ ಕಡಿಮೆ ಪರ್ಸೆಂಟೇಜ್ ಇದೆ, ಸೊ ನನ್ನ ಕೈಲಿ ಆಗುತ್ತಾ, ನಂದು ಬ್ಯಾಕಪ್ ಸ್ಕೋರ್ ತುಂಬ ಕಡಿಮೆ ಇದೆ, ನನ್ನ ಕೈಲಿ ನನ್ನ ಸ್ನೇಹಿತರೆಲ್ಲ ಹೇಳ್ತಾ ಇದ್ದಾರೆ ಬ್ಯಾಕಪ್ ಸ್ಕೋರ್ ಕಡಿಮೆ ಇದೆ, ನಿನ್ನ ಕೈಲಿ ಆಗಲ್ಲಪ್ಪ ಬಿಡು ಅಂತ ಹೇಳ್ತಿದ್ದಾರೆ. ನೋಡಿ, ನೀವು ನಿಮ್ಮ ಬ್ಯಾಕಪ್ ಸ್ಕೋರ್ ಸಂಬಂಧಪಟ್ಟಂಗೆ ಲೈಕ್ ಯಾವುದೋ ಒಂದು ಡಿಗ್ರಿನಲ್ಲಿ ಕಡಿಮೆ ಇದೆ ಅಂತ ತಿಳ್ಕೊಳ್ಳೋಣ. 20% ಕಡಿಮೆ ಇರೋದಕ್ಕೆ ನೀವು ಯಾಕೆ ತಲೆ ಕೆಡ್ಸ್ಕೊಬೇಕು? ಇನ್ನು ನಿಮ್ಮ ಕೈಲಿ ಎಷ್ಟಿದೆ ನೋಡಿ, ನೀವು TET ಅಂಕಗಳನ್ನ ಹೆಚ್ಚು ಮಾಡ್ಕೊಬೋದಾ? ಆಯಿತು, ಇದು ಹೊರಟೋಗ್ಬಿಡ್ಲಿ. ನಮ್ಗೆ ಯಾವುದು ಡಿಗ್ರಿ ಪ್ಲಸ್ B.Ed ಅಥವಾ D.Ed 30% ಹೋಯ್ತು, ನಮ್ಮ ಕೈಲಿ ಇಲ್ಲ, ಈಗ ಆಲ್ರೆಡಿ ಆಗ್ಬಿಟ್ಟಿದೆ. ನಮ್ಮ ಕೈಲಿನ ಎಷ್ಟಿದೆ? 70% ನಮ್ಮ ಕೈಲಿದೆ. ಯಾವುದ್ರ ಬಗ್ಗೆ ಮಾತಾಡ್ತಿದ್ದೇನೆ ನಾನು? GPSTR ಬಗ್ಗೆ. 70% ನಿಮ್ಮ ಕೈಯಲ್ಲಿ ಇರಬೇಕಾದ್ರೆ ನಾವು ಬ್ಯಾಕಪ್ ಸ್ಕೋರ್ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು? ಅರ್ಥ ಆಗ್ತಿದಿಲ್ಲ? ಅನೇಕ ಜನಗಳಿಗೆ ಇದು ನೆಗೆಟಿವ್ ತುಂಬಿಟ್ಟಿರುತ್ತೆ. ನನ್ನ ಡಿಗ್ರಿ ಕಡಿಮೆ ಇದೆ ಸರ್, ನನ್ನ ಸ್ನೇಹಿತರೆಲ್ಲ ಹೇಳ್ತಾವ್ರೆ ನಿನ್ನ ಕೈಲಿ ಆಗಲ್ಲ ಬಿಡು ಅಂತ ಹೇಳ್ತಿದ್ದಾರೆ, ಬ್ಯಾಕಪ್ ಸ್ಕೋರ್ ಇಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಆ ನೆಗೆಟಿವಿಟಿನ ಬಿಡಿ ಫಸ್ಟು. ಏಕೆಂದರೆ ನಿಮ್ಮ ಕೈಯಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆಯಾ? 70% ಇದೆ. ಈ 70%ಅಲ್ಲಿ ನೀವು ಅಂಕಗಳನ್ನ ರೈಸ್ ಮಾಡ್ಕೊಬೋದಲ್ಲ, ಆಗುತ್ತಲ್ವಾ? ಸೊ ಆ ಕಾರಣಕ್ಕೋಸ್ಕರ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಇದನ್ನ ತಲೆಯಲ್ಲಿ ಇಟ್ಕೊಂಡು ದಯವಿಟ್ಟು ನೀವು ಓದೋದಕ್ಕೆ ಪ್ರಾರಂಭವನ್ನು ಮಾಡಿ. ಅರ್ಥ ಆಗ್ತಿಲ್ಲ? ಸೇಮ್ ಅದೇ ರೀತಿ HSTR ಕೂಡ ಅಷ್ಟೇ. ನೋಡಿ, HSTR ಏನಾಗುತ್ತೆ, CETಯಿಂದ 70% CETನಲ್ಲಿ ನಿಮ್ಮ ಕೈಯಲ್ಲಿದೆ. ಅರ್ಥ ಆಗ್ತಿಲ್ಲ? ಸೊ ಆ ನಿಟ್ಟಿನಲ್ಲಿ ಡಿಗ್ರಿ ನಿಮ್ಗೆ ಕಡಿಮೆ ಇದೆ ಅಥವಾ B.Ed ಕಡಿಮೆ ಇದೆ ಅಂತ ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡು ತಲೆ ಕೆಡ್ಸ್ಕೊಂಬಿಡಿ. 70% ನಿಮ್ಮನ್ನ ಕೈಯಲ್ಲಿರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಈಗಲಿಂದನೇ ಓದೋದಕ್ಕೆ ಪ್ರಾರಂಭವನ್ನು ಮಾಡ್ತಾ ಹೋಗಿ. ಏಕೆಂದರೆ ನಿಮಗೆಲ್ಲ ಗೊತ್ತಿದೆ, ಈ ಒಂದು ಒಳ ಮೀಸಲಾತಿ ಆದ ನಂತರ ಏನು ಈಗ ಆಲ್ರೆಡಿ ಅನೇಕ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೇಮಕಾತಿ ಆಗೇ ಆಗುತ್ತೆ, ನೋ ಡೌಟ್. ಸೊ ಆ ನಿಟ್ಟಿನಲ್ಲಿ ನೀವು ಈಗಲಿಂದ ಸ್ಟಡಿಯನ್ನು ಪ್ರಾರಂಭ ಮಾಡೋಕ್ಕಾಗುತ್ತೆ, ಏಕೆಂದರೆ ಕಾಂಪಿಟೇಷನ್ ತುಂಬ ಹೈಯಲ್ಲಿರುತ್ತೆ. ಸೊ ಹಾಗಾಗಿ ಈಗಲಿಂದ ನೀವು ಸ್ಟಡಿಯನ್ನು ಮಾಡ್ತಾ ಹೋಗಿ, 70% ನಿಮ್ಮ ಕೈಯಲ್ಲಿ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ HSTಗೆ ಸಂಬಂಧಪಟ್ಟಂತೆ CETಯಿಂದ 70%, ಡಿಗ್ರಿನಲ್ಲಿ 20%, B.Ed 10% ಅಂತ ತೆಗೆದುಕೊಳ್ತಾರೆ.
ಕ್ಲಿಯರ್ ಆಯ್ತಲ್ಲ? ಇದು ಈ ರೀತಿಯಾಗಿ ಇದು ಕೂಡ ಅಷ್ಟೇ ಮೆರಿಟ್ ಆಧಾರದ ಮೇಲೆ ಇರುತ್ತೆ. ಯಾವುದೇ ರೀತಿಯಾಗಿ ನಿಮಗೆ ಇಂಟರ್ವ್ಯೂ ಇರೋದಿಲ್ಲ. ಕ್ಲಿಯರ್ ಆಯ್ತಲ್ಲ? ಸೊ ಮುಂದಿನ ಒಂದು ಪ್ರಮುಖವಾದದ್ದು ಪರೀಕ್ಷಾ ವಿಷಯಗಳು. ಇಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಇರುತ್ತೆ, ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ನೋಡಿ, ಪೇಪರ್ 1ಗೆ ಸಂಬಂಧಪಟ್ಟಂತೆ GPSTಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಅವ್ರನ್ನ ಹೊರತುಪಡಿಸಿದ್ರೆ, ಇಂಗ್ಲೀಷ್ ಸಬ್ಜೆಕ್ಟ್ ಅನ್ನ ಬರೆಯುವಂಥವ್ರನ್ನ ಹೊರತುಪಡಿಸಿದ್ರೆ ಎಲ್ಲರಿಗೂ ಕೂಡ 3 ಪೇಪರ್ ಇರುತ್ತೆ. ಇಂಗ್ಲೀಷರಿಗೆ 2 ಪೇಪರ್ ಮಾತ್ರ ಇರುತ್ತೆ, ಪೇಪರ್ 1, ಪೇಪರ್ 2. ಪೇಪರ್ 3 ಕಡ್ಡಾಯ ಕನ್ನಡ ಇರೋದಿಲ್ಲ. ಪೇಪರ್ 1 ಅಂದರೆ ಸಾಮಾನ್ಯ ಜ್ಞಾನ, ಅದು ಸಾಮಾನ್ಯ ವಿಷಯಗಳು ಅಂತ ಕರಿತೀವಿ, 150 ಅಂಕಗಳಿಗಿರುತ್ತೆ. ಸೊ ಇಲ್ಲೇನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ ನಾವು ಗಮನಿಸೋದಾದ್ರೆ ಸರ್ 150 ಅಂಕಗಳಿಗೆ ಯಾವೆಲ್ಲ ಯಾವ ಭಾಗದಿಂದ ಎಷ್ಟೆಷ್ಟು ಕೇಳ್ತಾರೆ ಅವೆಲ್ಲವೂ ಕೂಡ ಮತ್ತೊಂದು ವಿಡಿಯೋ ಮಾಡ್ತಾ ಹೋಗ್ತೀನಿ ನಿಮಗೆ ಕಂಪ್ಲೀಟಾಗಿ. ಅಂದರೆ ಎಷ್ಟೆಷ್ಟು ಅಂಕಗಳಿರ್ತವೆ, ಅದರ ಬುಕ್ಸನ್ನು ರೆಫರ್ ಮಾಡೋದಕ್ಕೆ ಯಾವ ರೀತಿ ರೆಫರ್ ಮಾಡಬೇಕು, ಅಥವಾ ಯಾವ ಬುಕ್ಕನ್ನು ರೆಫರ್ ಮಾಡಬೇಕು, ಹೇಗೆ ಓದಬೇಕು, ಇವುಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಕಂಪ್ಲೀಟಾಗಿ ನಿಮಗೆ GPSTಗೆ ಸಂಬಂಧಪಟ್ಟಂತೆ, HSTಗೆ ಸಂಬಂಧಪಟ್ಟಂತೆ, ಪೇಪರ್ 1 ಆಗಿರಲಿ, ಪೇಪರ್ 2 ಆಗಿರಲಿ, ಸೊ ಯಾವೆಲ್ಲ ಪ್ರಶ್ನೆಗಳಿಗೆ ಅಥವಾ ಯಾವೆಲ್ಲ ಭಾಗದಿಂದ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ ಪುಸ್ತಕಗಳನ್ನ ರೆಫರ್ ಮಾಡಬೇಕು, ಹೇಗೆ ಓದಬೇಕು, ಟೈಮ್ ಟೇಬಲ್ ಏನು, ಎಲ್ಲವನ್ನು ಒಳಗೊಂಡಂತೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ತಿಳ್ಕೊಳ್ಳಿ, ಪೇಪರ್ 1ಗೆ ಸಂಬಂಧಪಟ್ಟಂತೆ 150 ಅಂಕಗಳು ಇರುತ್ತೆ, ಯಾವುದೇ ರೀತಿಗೆ ನೆಗೆಟಿವ್ ಮಾರ್ಕ್ಸ್ ಇಲ್ಲ, ಓಕೆನಾ? ಜೊತೆಗೆ ಇಲ್ಲಿ ಯಾವುದೇ ರೀತಿಯಾಗಿ ಕಂಪ್ಲೀಟ್ಲಿ ಮತ್ತೊಂದೇನು ಹೇಳ್ತಿದ್ದೀನಿ ನಿಮಗೆ ಅಂದರೆ, ಸೊ ಒಂದು ಪ್ರಶ್ನೆಗೆ ಒಂದು ಅಂಕಗಳು ಮಾತ್ರ, ನೆಗೆಟಿವ್ ಇಲ್ಲ, ಒಂದು ಪ್ರಶ್ನೆಗೆ ಒಂದು ಅಂಕಗಳು, 150 ಪ್ರಶ್ನೆಗಳು 150 ಅಂಕಗಳು ಪೇಪರ್ 1ಗೆ ಸಂಬಂಧಪಟ್ಟಂತೆ. ಪೇಪರ್ 2ಗೆ ಸಂಬಂಧಪಟ್ಟಂತೆ ಸೊ ನಿಮ್ಮ ಸಬ್ಜೆಕ್ಟ್ ಯಾವ್ದಿರುತ್ತೆ, ಲೈಕ್ ಇಂಗ್ಲೀಷ್ ಆದರೆ ಇಂಗ್ಲೀಷು, ಸೋಷಿಯಲ್ ಸೈನ್ಸ್ ಆದರೆ social science, science and maths ಆದರೆ ಸೈನ್ಸ್ ಅಂಡ್ ಮ್ಯಾಥ್ಸ್. ಇಲ್ಲಿ ಸೈನ್ಸ್ ಅಂಡ್ ಮ್ಯಾಥ್ಸ್ ಎರಡು ಬರೋದಿಲ್ಲ, ಇಲ್ಲಿ ಏನಾಗುತ್ತೆ PM ಅಂತ ಅಥವಾ ಮ್ಯಾಥಮೆಟಿಕ್ಸ್ ಟೀಚರ್ ಅಂತ ತಗೊಂತಾರೆ. ಸೊ ಅವ್ರಿಗಾದ್ರೆ ಆ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ ಆ ವಿಷಯಗಳು ಬಂದಿರುತ್ತೆ. ಇಲ್ಲ ಇಲ್ಲೇನಾಗುತ್ತೆ CB ಅಂದರೆ CBಗೆ ಸಂಬಂಧಪಟ್ಟಂಗೆ ಬಂದಿರುತ್ತೆ. ಸೊ ಇಲ್ಲೇನಾಗುತ್ತೆ 150 ಅಂಕಗಳಿಗಿರುತ್ತೆ. ಆ 150 ಅಂಕಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡ್ತಾ ಹೋಗ್ತಾರೆ, ಆ ಒಂದು 50 ಅಂಕಗಳೇನಾಗಿರುತ್ತೆ ಪ್ರಮುಖವಾಗಿ ಆಬ್ಜೆಕ್ಟಿವ್ ಬೇಸ್ಡ್ ಇರುತ್ತೆ, ಓಕೆನಾ? ಸೊ MCQ ಪ್ರಶ್ನೆಗಳಿರುತ್ತೆ. ಇನ್ನು 100 ಅಂಕಗಳೇನಾಗುತ್ತೆ ರಿಟರ್ನ್ ಫಾರ್ಮೆಟ್ ಇರುತ್ತೆ, ಸೊ ಇಲ್ಲೇನಾಗ್ತಾ ವೆರಿ ವೆರಿ ಇಂಪಾರ್ಟೆಂಟ್, 150 ಅಂಕಗಳಿಗೆ ಕಂಪ್ಲೀಟ್ಲಿ 50 MCQ, 100 ಅಂಕಗಳು ರಿಟರ್ನ್ ಫಾರ್ಮೆಟಲ್ಲಿ ಇರುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಂದ್ರೆ ಪೇಪರ್ 2ನಲ್ಲಿ ನೀವು ಕಡ್ಡಾಯವಾಗಿ ಲಾಸ್ಟ್ ಟೈಮ್ ನಮಗೆ ಕಡಿಮೆ ಅಂಕಗಳಿಗೆ ನಿಲ್ಲಿಸಿದ್ದಾರೆ, ಅಂದರೆ it means ಕಡಿಮೆ ಮಾಡಿದ್ರು, ಮೊದಲೆಲ್ಲ 50% ತೆಗಿಬೇಕಾಗಿತ್ತು, ಈಗೇನು ಮಾಡಿದ್ದಾರೆ 45 ಇಳಿಸಿದ್ದಾರೆ. ಅದರ ಅರ್ಥ ನೀವು 150 ಅಂಕಗಳಿಗೆ 67.5 ಅಂಕಗಳನ್ನ ತೆಗಿಬೇಕು. ತೆಗೆದ್ರೆ ಮಾತ್ರ ನೀವೇನಾಗ್ತೀರಾ, ಎಲಿಜಿಬಲ್ ಆಗ್ತೀರಾ, ನೀವು ಆಯ್ಕೆಗೆ ಅರ್ಹರಾಗಿರ್ತೀರಾ. ಸರ್ ನಾನು 150 ಅಂಕಗಳಿಗೆ 149 ತಗೊಂಡಿದ್ದೀನಿ, ಇಲ್ಲಿ ಕಡ್ಡಾಯ ಕನ್ನಡದಲ್ಲಿ 100 ಅಂಕಗಳಿಗೆ 99 ಅಂಕಗಳನ್ನ ತೆಗೆದುಕೊಂಡಿದ್ದೀನಿ, ಆದರೆ ಇಲ್ಲಿ ನಾನು 62 ಅಂಕಗಳನ್ನ ತೆಗೆದಿದ್ದೀನಿ, ಎಲಿಜಿಬಲ್ ಅಲ್ಲ, ಎಲಿಜಿಬಲ್ ಆಗೋದಿಲ್ಲ, ನೆನಪಿಟ್ಕೊಳ್ಳಿ, ಎಲಿಜಿಬಲ್ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ನೀವು ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ ಕಡ್ಡಾಯವಾಗಿ ನೀವು ಪೇಪರ್ 2ನಲ್ಲಿ ನೀವು 45%, ಅದರ ಅರ್ಥ 67.5 ಅಂಕಗಳನ್ನ ತೆಗಿಲೇಬೇಕಾಗುತ್ತೆ 150 ಅಂಕಗಳಲ್ಲಿ. ಸೊ ಆ ಕಾರಣಕ್ಕೋಸ್ಕರ ಇದರಲ್ಲಿ ಅನೇಕ ಜನ ಎಲಿಜಿಬಲ್ ಆಗಲ್ಲ. ಎಲಿಜಿಬಲ್ ಆಗದೇ ಇರೋ ಕಾರಣಕ್ಕೋಸ್ಕರ ಏನಾಗ್ತಾ ಹೋಗುತ್ತೆ, ಅನೇಕ ಜಿಲ್ಲೆಗಳಲ್ಲಿ ಪೋಸ್ಟ್ಗಿಂತ ಅಂದರೆ ವೇಕೆನ್ಸಿಗಿಂತ ಕಡಿಮೆ ಪೋಸ್ಟ್ಗಳು ಆಯ್ಕೆ ಆಗ್ತಾರೆ.
150 ಜನ ಅಲ್ಲಿ ವೇಕೆನ್ಸಿ ಇರುತ್ತೆ, ಅಲ್ಲೇನು ಮಾಡ್ತಾರೆ, ಕೇವಲ 88 ಜನ ಆಯ್ಕೆ ಆಗ್ತಾರೆ. ಕಾರಣ ಅಂದರೆ ಇದೇ ಕಾರಣಕ್ಕೋಸ್ಕರನೇ ಎಲಿಜಿಬಲ್ ಆಗೋದಿಲ್ಲ. ಓಕೆನಾ? ಸೊ ಆ ನಿಟ್ಟಿನಲ್ಲಿ ನಿಮ್ಮ ಪೇಪರ್ 2 ಇದೆ, ಅದ್ರ ಮೇಲೆ ಹೆಚ್ಚು ಫೋಕಸ್ ಮಾಡ್ಕೊಂತ ಹೋಗಿ. ಮೂರು ಕೂಡ ಇಂಪಾರ್ಟೆಂಟೇ. ಆದರೆ ನಿಮ್ಗೆ ಏನಾಗುತ್ತೆ ಅಂದರೆ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ಲಿ ಇಲ್ಲಿ ಕಡ್ಡಾಯ ಕನ್ನಡ ಇರೋದ್ರಿಂದ ಏನಾಗುತ್ತೆ, ನಿಮಗೆ ಜಸ್ಟ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಮಾಡ್ಕೊಂತಾರೆ. ಇಲ್ಲಿ ಕೂಡ ಎಲಿಜಿಬಲ್ ಆಗಬೇಕು ನೀವು. ಓಕೆನಾ? ಇದು ಕೂಡ ಎಲಿಜಿಬಲ್ ಪೇಪರ್. ಬಟ್ ಆದರೆ ಏನಾಗುತ್ತೆ, ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಕನ್ನಡ ಇರೋದ್ರಿಂದ ನೀವು ಏನಾಗ್ತಾರೆ, ಎಲಿಜಿಬಲ್ ಆಗ್ತೀರಾ, ನೋ ಡೌಟ್. ಇದರಲ್ಲಿ ಏನು ಸಂಬಂಧಪಟ್ಟಂಗೆ ಸಂಶಯ ಇಲ್ಲ ನಿಮಗೆ, ಈಸಿಯಾಗಿ ಏನಾಗುತ್ತೆ ನೀವು ಎಲಿಜಿಬಲ್ ಆಗ್ಬಿಡ್ತೀರಾ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಪೇಪರ್ 2 ಏನಾಗುತ್ತೆ, ನಿಮ್ಮ ಸಬ್ಜೆಕ್ಟ್ ಆಗಿರೋದ್ರಿಂದ ತುಂಬ ಏನಾಗಿರುತ್ತೆ ಅಲ್ಲಿ ತುಂಬ ಟಫ್ ಆಗಿರುತ್ತೆ ಪೇಪರ್. ಓಕೆನಾ? ಟಫ್ ಇನ್ the sense ನಾವು ಓದಿದ್ವಿ ಅಂದರೆ ಈಸಿ ಅನ್ಸುತ್ತೆ, ಅದೇನಿಲ್ಲ. ಸೊ ನಾವು ಕಾನ್ಸೆಪ್ಟನ್ನು ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಡ್ದಲ್ಲೇ ಮೇಲ್ ಮೇಲೆ ಓದ್ಕೊಂಬಂದ್ರೆ ಟಫ್ ಆಗೇ ಆಗುತ್ತೆ. ಕಾನ್ಸೆಪ್ಟ್ ಕ್ಲಿಯರ್ ಆಗಿತ್ತು ಈಸಿಯಾಗಿ ನೀವು ಎಲಿಜಿಬಲ್ ಆಗ್ತೀರಾ. ಓಕೆನಾ? ಸೊ ಆ ನಿಟ್ಟಿನಲ್ಲಿ ಪೇಪರ್ 2 ಪೇಪರ್ 1 ಎರಡನ್ನೂ ಕೂಡ ಫೋಕಸ್ ಮಾಡೋಕ್ಕಾಗುತ್ತೆ. ಸೊ ಮಾಡೋದ್ರಿಂದ ನಿಮ್ಮ ಮೆರಿಟ್ ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ತಾ ಹೋಗೋಣ ಪೇಪರ್ HSTR ಸಂಬಂಧಪಟ್ಟಂತೆ. HSTR ಅಲ್ಲಿ ಇಲ್ಲಿ ಯಾವುದೇ ರೀತಿ ಈ ಥರ ಗೊಂದಲಗಳಿಲ್ಲ. ಸೊ ಅಲ್ಲೇನು ಮಾಡ್ತಾ ಹೋಗ್ತಾರೆ, ನೇರವಾಗಿ ಎಲಿಜಿಬಲ್ ಆಗಬೇಕು ಅಂತ ಇಲ್ಲಿಯವರೆಗೂ ಈ ಕ್ಷಣದವರೆಗೂ ಎಲಿಜಿಬಲ್ ಆಗಲೇಬೇಕು ಅಂತ ಯಾವುದೇ ರೀತಿ ನಿಯಮಗಳು ಬಂದಿಲ್ಲ. ಸೊ ಪೇಪರ್ 1 ಇರುತ್ತೆ, ಇಲ್ಲೂ ಕೂಡ ನೆಗೆಟಿವ್ ಇಲ್ಲ, ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಸೊ ಇಲ್ಲೇನು ಮಾಡ್ತಾರೆ, 100 ಪ್ರಶ್ನೆಗಳು 100 ಅಂಕಗಳು. ಇಲ್ಲೂ ಕೂಡ ಪೇಪರ್ 2ನಲ್ಲೂ ಕೂಡ 100 ಅಂಕಗಳಿರುತ್ತೆ. ಅಲ್ಲಿ 80 ಅಂಕಗಳು ನಿಮ್ಮ ಸಬ್ಜೆಕ್ಟ್ಸ್ ಮೇಲೆ, ಅಂದರೆ ಕಂಟೆಂಟ್ ಬೇಸ್ಡ್. ಇನ್ನು 20% ಬೋಧನಾ ವಿಧಾನ ಮೆಥಡಾಲಜಿ ಮೇಲೆ ಇರುತ್ತೆ. ಒಟ್ಟಾರೆಯಾಗಿ 100 ಅಂಕಗಳಿರುತ್ತೆ. 100ರಲ್ಲಿ 80 ನಿಮ್ಗೆ ಏನಾಗುತ್ತೆ ಕಂಟೆಂಟ್ ಬೇಸ್ಡ್ ಸಬ್ಜೆಕ್ಟ್ಸ್ನ ಆಧಾರವಾಗಿರುತ್ತೆ. ಇನ್ನು 20 ಮಾರ್ಕ್ಸು ನಿಮ್ಗೆ ಏನಾಗುತ್ತೆ ಮೆಥಡಾಲಜಿ ಮೇಲೆ ಇರುತ್ತೆ. ಒಟ್ಟಾರೆಯಾಗಿ 100 ಅಂಕಗಳು ಇರುತ್ತೆ. ಇದು HSTRಗೆ ಸಂಬಂಧಪಟ್ಟಂತೆ. ನೋಡಿ, ಎರಡೂ ಕೂಡ ನಿಮಗೆ ಅಟ್ ಎ ಟೈಮ್ ಕ್ಲಿಯರ್ ಆಗ್ತಿದೆ, ಅರ್ಥ ಆಗ್ತಿಲ್ಲ? ಎಸ್, ಇದು ನಿಮಗೆ ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ, GPSTR and HSTR. ಮುಂದೆ ನೋಡ್ತಾ ಹೋಗೋಣ. ಮುಂದಿನದು ವೆರಿ ವೆರಿ ಇಂಪಾರ್ಟೆಂಟ್, ವೇತನ ಶ್ರೇಣಿ. ಸರ್ ಇಷ್ಟೆಲ್ಲ ಮಾಡಿದೀವಿ, ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಕೆಲಸವನ್ನು ತೆಗೆದುಕೊಂಡ್ವಿ, ಹಾಗಾದರೆ ನಮ್ಮ ವೇತನ ಯಾವ ರೀತಿಯಾಗಿರುತ್ತೆ? ಅದ್ಭುತವಾಗಿದೆ, ನೋ ಡೌಟ್. ಯಾಕೆಂದರೆ ನಿಮ್ಗೆ ಆಲ್ರೆಡಿ 7 ಪೇ ಇದೆ. 7 ಪೇ ಮುಖಾಂತರವಾಗಿ ಅದ್ಭುತವಾಗಿ GPSTಗೆ ಸಂಬಂಧಪಟ್ಟಂತೆ 44,425 ನಿಮಗೆ ಅಪಾಯಿಂಟ್ ಆದ ಏನು ಮೊದಲ ತಿಂಗಳ ಸ್ಯಾಲ್ರಿ ಬೇಸಿಕ್ ಅಂತದ್ದು ಇಷ್ಟು, 44,425ರಿಂದ 83,700 ಇಲ್ಲಿವರೆಗೂ ಒಂದು ಬೇಸಿಕ್ ಇದೆ. ಸೊ 44,425 ನಿಮ್ಗೆ ಏನಾಗುತ್ತೆ ಬೇಸಿಕ್ ಬರುತ್ತೆ. ಅದಕ್ಕೆಲ್ಲವೂ ಕೂಡ DA add ಆಗ್ತಾ ಹೋಗುತ್ತೆ, HRA add ಆಗ್ತಾ ಹೋಗುತ್ತೆ, ಮೆಡಿಕಲ್ ಆ್ಯಡ್ ಆಗ್ತಾ ಹೋಗುತ್ತೆ, ಎಲ್ಲವೂ ಕೂಡ ಆ್ಯಡ್ ಆಗಿ ನಿಮಗೆ ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, ನೋ ಡೌಟ್. ಯಾರಿಗೆ? GPSTಗೆ ಸಂಬಂಧಪಟ್ಟಂತೆ. ಓಕೆನಾ? ಕಡಿಮೆ ಅಲ್ಲ ಇದು ಸ್ಯಾಲ್ರಿ. ಮಿನಿಮಮ್ ಅಂದ್ರೆ ಕೂಡ ನಿಮಗೆ ಏನಾಗುತ್ತೆ, ಎಲ್ಲವೂ ಕೂಡ ಕಟ್ಟಾಗಿ ಡಿಪೆಂಡ್ ಅಪ್ಪ ನೀವು ಏನು ಕಟ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. 50,000 ನಿಮಗೆ ಕೈಗೆ ಸಿಕ್ಕೇ ಸಿಗುತ್ತೆ, ಅರ್ಥ ಆಗ್ತಿಲ್ಲ? ಸೊ ಆ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ಸ್ಯಾಲ್ರಿ ಇರುತ್ತೆ. ಸೊ ನೀವು ಪ್ರಯತ್ನ ಪಡಂತರೂ ಸ್ಯಾಲ್ರಿ ಅಂತಲ್ಲ, ಅದು ಕೂಡ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. ಯಾಕೆಂದರೆ ಸ್ಯಾಲ್ರಿಗೋಸ್ಕರ ನಾವು ಜಾಬನ್ನು ಪಡ್ಕೊಬೇಕಪ್ಪ, ಉತ್ತಮ ಸ್ಯಾಲ್ರಿ ಸಿಗುತ್ತೆ, ಲೈಫ್ ಸೆಟ್ಲ್ ಆಗುತ್ತೆ, ಇವೆಲ್ಲವೂ ಕೂಡ ಇರುತ್ತೆ. ಆ ಕಾರಣಕ್ಕೋಸ್ಕರ ಇದು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಸೊ ಒಳ್ಳೆ ಸ್ಯಾಲ್ರಿ ನಿಮಗೆ ಸಿಗ್ತಾ ಇದೆ. ಹಾಗೆ HSTಗೆ ಸಂಬಂಧಪಟ್ಟಂತೆ ನೋಡಿದ್ರೆ HSTಗೂ ಕೂಡ ಒಳ್ಳೆ ಸ್ಯಾಲ್ರಿ ಇದೆ. ನೋಡಿ, 7th pay ಪ್ರಕಾರವಾಗಿ 54,175 ನಿಮಗೆ ಫಸ್ಟ್ ತಿಂಗಳ ಸ್ಯಾಲ್ರಿ. ಇದಕ್ಕೆ ಮತ್ತೊಮ್ಮೆ ಹೇಳ್ತೀನಿ, ಇದಕ್ಕೆ HRA, DA, medical ಇವೆಲ್ಲವೂ ಕೂಡ ಆಡ್ ಆಗಿ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೂ ಅಷ್ಟೇ ಮೊದಲ ತಿಂಗಳ ಸ್ಯಾಲ್ರಿ ನಿಮ್ಮ ಡಿಪೆಂಡ್ ಅಪ್ಪ ನೀವು ಕಟ್ ಮಾಡಿಸೋದ್ ಮೇಲೆ ಇರುತ್ತೆ. ಅಂದರೆ ಯಾವ ರೀತಿಯಾಗಿ ನೀವು KJD cut ಮಾಡ್ತೀರಾ ಅದ್ರ ಮೇಲೆ ಇರುತ್ತೆ. ಸೊ 60,000 ರೂಪಾಯಿ ನಿಮಗೆ ಕೈಗೆ ಬಂದ್ಬಿಡುತ್ತೆ.
ಅರ್ಥ ಆಗ್ತಿಲ್ಲ? ಸೊ ಈ ನಿಟ್ಟಿನಲ್ಲಿ ಒಳ್ಳೊಳ್ಳೆ ಸ್ಯಾಲರಿಗಳು ನಿಮಗೆ ಸಿಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಅಂದರೆ ನಿಮ್ಗೇನು ಇಲ್ಲಿಂದ ಮೊದಲಿಂದ ನಾನು ಹೇಳ್ತಾ ಹೋದೆ, ಲೈಕ್ ನಿಮಗೆ ಶೈಕ್ಷಣಿಕ ವಿದ್ಯಾರ್ಹತೆ ಇರ್ಬೋದು, ಆಯ್ಕೆ ವಿಧಾನ ಇರ್ಬೋದು, ಅಥವಾ ಒಂದು ಲೈಕ್ ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆಗಳು ಇರುತ್ತೆ ಅನ್ನೋದಾಗಿರ್ಬೋದು, ವಯೋಮಿತಿ ಆಗಿರ್ಬೋದು, ಇವೆಲ್ಲವುಗಳ ಜೊತೆ ಜೊತೆಗೆ ವೇತನ ಶ್ರೇಣಿ ಕೂಡ ಇಂಪಾರ್ಟೆಂಟ್ ಇರುತ್ತೆ. ಇದು ಕೂಡ ನೀವು ತಿಳ್ಕೊಂಡ್ರಿ ಅಂತ ಭಾವಿಸ್ತೇನೆ, ಓಕೆನಾ? ಸೊ ಇಷ್ಟೆಲ್ಲ ನಿಮಗೆ ಈಗ ಕಂಪ್ಲೀಟಾಗಿ ಒಂದಿಷ್ಟು HSTR ಅಂದರೆ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಕ್ವಶನ್ ಪೇಪರ್ಸ್ ಬರುತ್ತೆ, GPSTR ಅಂದರೆ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಗೆ ಆಯ್ಕೆ ನಡೆಯುತ್ತೆ, ವೇತನ ಶ್ರೇಣಿ ಯಾವ ರೀತಿ ಇರುತ್ತೆ, ಅದೇ ರೀತಿಗೆ ಪರೀಕ್ಷೆಗಳು ಯಾವ ರೀತಿ ಪೇಪರ್ಗಳು ಬರ್ತಾ ಹೋಗ್ತವೆ, ವಯೋಮಿತಿ ಏನು, ಓಕೆನಾ, ಶೈಕ್ಷಣಿಕ ವಿದ್ಯಾರ್ಹತೆ ಏನು, ಇವೆಲ್ಲವನ್ನು ಕೂಡ ನೀವು ನೋಡಿದ್ರಿ ಅಂತ ಭಾವಿಸ್ತೀನಿ. ಸೊ ಇಷ್ಟು ನಿಮಗೆ ಮುಂದಿನ ಬರುವಂಥ ನೇಮಕಾತಿಗೆ ಒಂದಿಷ್ಟು ನಿಮಗೆ ಐಡಿಯಾ ಇತ್ತು ಅಂದರೆ ಸೊ ನಿಮ್ಗೆ ಏನಾಗ್ತಾ ಹೋಗೋದು ಅಂದರೆ ಈಸಿಯಾಗಿ ನೀವು ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಅಥವಾ ನೀವು ರೆಡಿ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇದರ ಜೊತೆ ಜೊತೆಯಲ್ಲಿಯೇ ನಿಮ್ಗೆ ಆಲ್ರೆಡಿ ಹೇಳ್ತಾ ಇದ್ದೀನಿ, KR Tutorials ಕಡೆಯಿಂದ ಅದ್ಭುತವಾಗಿ ತರಗತಿಗಳು ಬರ್ತಾ ಇದ್ದಾವೆ. ಸೊ ನಿಮ್ಗೆ ಆಲ್ರೆಡಿ ಪ್ರತಿನಿತ್ಯ ನಿಮಗೆ ಈ ಒಂದು HSTR GPSTR ತಯಾರಿಗೆ ಸಂಬಂಧಪಟ್ಟಂತ ನಮ್ಮ ಯೂಟ್ಯೂಬ್ ಚಾನಲ್ ಫ್ರೀಯಾಗಿ ನಿಮಗೆ ವಿಡಿಯೋಗಳು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಟಾಪಿಕ್ ವೈಸ್, ಚಾಪ್ಟರ್ ವೈಸ್ ತರಗತಿಗಳು ಬೇಕು ಅಂದರೆ ಈಗ ಆಲ್ರೆಡಿ ನಮ್ಮ ಪೇಯ್ಡ್ ಆ್ಯಪಲ್ಲಿ ಅನೇಕ ರೀತಿಯಾಗಿ ವಿಡಿಯೋಗಳು ಅಪ್ಲೋಡ್ ಆಗಿದೆ. ಸೊ ನೀವು ಅಲ್ಲಿ ಪೇಮೆಂಟ್ ಮಾಡಿ ಜಾಯಿನ್ ಆಗಿ ಕ್ಲಾಸನ್ನು ತೆಗೆದುಕೊಂಡು ನಿಮ್ಮ ತರಗತಿಯನ್ನು, ನಿಮ್ಮ ಭವಿಷ್ಯವನ್ನು, ನಿಮ್ಮ ಉಜ್ವಲವಾದಂಥ ಜಾಬನ್ನು, ಕನಸಿನ ಜಾಬನ್ನು ಪಡ್ಕೊಬೋದು ಅಂತ ಹೇಳ್ತಾ, ಸೊ ನನ್ನ ಪ್ರಕಾರ ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿಗಳು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ನಿನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.